ಅತ್ತಿ ಮಾವಗ ತಕ್ಕ ಅಳಿಯ, ತಾಯಿ ತಂದೆಗೆ ತಕ್ಕ ಮಗ, ಮನೆ ನಡೆಸುವಂತ ಮಾಲೀಕ, ಸತಿಗೆ ತಕ್ಕ ಒಳ್ಳೆಯ ಪತಿಯು ತೀರಿದರೆ ಶ್ರೀಶೈಲ ಮಲ್ಲಿಕಾರ್ಜುನ ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ, ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ.
ಹೌದು. ಹೌದ್. ನಿನ್ನ ಕೆಳಗೆ ಬಿದ್ದಂತೆ. ಹೌದ್ ಹೌದ್ ಹೌದ್ರಿಪ್ಪ, ಹೌದು.
12ನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಬಹಳ ಮಾರ್ಮಿಕವಾಗಿರ್ತಕ್ಕಂಥ
ಹಾ ಹಾ ಮಾತು ಹೇಳ್ಯಾರಲ್ರಿಪ್ಪ.
ಮಾತನ್ನ ಹೇಳಿದ್ಲು ತಾಯಿ.
ಹೌದು.
ಬೆಳಗು ಮುಂಜಾನೆ ಸಮಯದಲ್ಲಿ ಗುರು ಮತ್ತು ಶಿಷ್ಯ
ಹಾ ಹಾ ಎಲ್ಲೆಲ್ಲಿಗೆ ಬಂದವ್ರಿಪ್ಪ ವಿಷಯ?
ಅನ್ನತಕ್ಕಂಥ ವಿಷಯಗಳು ಬಹಳ ಮಾರ್ಮಿಕವಾಗಿ ನಡೆದಾವ.
ಹೌದು.
ಪರಮ ಪೂಜ್ಯರು, ತತ್ವಜ್ಞಾನಿಗಳು ಮಹಾರಾಜರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಿದರು.
ಹಾ ಏ ಮಾತಾಡ್ಯಾರಲ್ರಿಪ್ಪ.
ಒಂದು ಮಾತ,
ಹಾ
ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ಉಚ್ಚಾರದಲ್ಲಿ ಅಂಕಿ ಅನ್ನತಕ್ಕಂತಾದ ಗುರು ಅದಾನ, ಮುಂದ ಶೂನ್ಯ ಅನ್ನುವಂತಾದ ಶಿಷ್ಯ ಅದಾನ.
ಹಾ ಹಾ ಶಿಷ್ಯದಾನ. ಹಾ
ಒಂದರ ಮುಂದ ಶೂನ್ಯಗಳ ನೀವು ಎಟ್ಟು ಬರ್ಕೋತ ಹೋಗ್ತೀರಿ ಹೋಗ್ರಿ, ಜೀರೋನ ಆಗ್ತದ ವಿನ ಅದಕ್ಕೆ ಹಿಂದೆ ಯಾವ್ದಾದ್ರು ಒಂದು ಸಂಖ್ಯೆ ಇತ್ತಂದ್ರ ಮುಂದೆ ಲೆಕ್ಕ ತೋರಿಸ್ತದ
ಹಾ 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 ಹಾ
ಅನ್ನುವಂತ ಒಳ್ಳೆಯ ತತ್ವದ ಮಾತನ್ನ ಹೇಳಿದ್ರು.
ಹೌದ್ ಹೌದು.
ಪುಣ್ಯಾತ್ಮರೇ, ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವು ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟಿದ್ಯಾಕ ಸಾಯಾಕ ಸತ್ಯಾಕ.
ಹಾ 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 ಹುಟ್ಟಾಕ.
ಒಮ್ಮೆ ಹುಟ್ಟಿ ಬಂದಿದಿ ಅಂದ ಮೇಲೆ ಒಂದು ದಿನ ಸಾಯುದದ, ಸತ್ತೈತಂದ ಮೇಲತ್ತು ಒಂದು ದಿನ
ಹಾ ಹಾ ಸಾಯಬೇಕ್ರಿಪ್ಪ. ಹೆಂಗೋಗ್ಬೇಕು? ಹುಟ್ಟಬೇಕ. ಹೆಂಗೋ ಮಹೇಶ.
ಭಗವಂತ 84 ಲಕ್ಷ ಯೋನಿ ಒಳಗ ನಾವು ನೀವೆಲ್ಲರೂ ತಿರುತಿರುಗಿ ಬಂದಿದೆವು.
ಹೌದು.
ಇದು ಒಂದು ಸಾರಿ ಏನೋ ಇದೊಂದು ನಮಗ ಜನ್ಮ ಕೊಟ್ಟಾನ ಭಗವಂತ.
ಹೌದು.
ಏನಾಗ್ಯದ ಅಂತ ಕೇಳಿದ್ರೆ 84 ಲಕ್ಷ ಯೋನಿ ಒಳಗೆಲ್ಲ ನಾವು ತಿರುಗಾಡಿ ಬಂದ್ರು ಸಹಿತ ನಮಗೆ ಯಾಕೆ ಸಮಾಧಾನ ಆಗಿಲ್ಲ, ನಮಗೆ ಯಾಕೆ ಅರಿವು ಬರಲಿಲ್ಲ?
ಹಾ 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 ಯಾಕ್ರಿಪ್ಪ?
ಬಸಳಿಗುಂದಿ ಅನ್ನತಕ್ಕಂತಾದ ಒಂದು ಊರ,
ಊರ
ಊರ ಸುತ್ತರಿಗೆ ದುರ್ಗಾಡ್ಯದ
ಹಾ ಏ ಆಯ್ತಲ್ರಿಪ್ಪ.
ಗೋಡೆ ಕಟ್ಟ್ಯಾರ, 10 ಫೂಟ್ ಎತ್ತರದು ಒಂದು ದುರ್ಗಾಡಿ ಕಟ್ಟ್ಯಾರ.
ಹಾ ಹಾ
ಊರ ಬಾಗಿಲಿಗೆ ಒಂದು ದ್ವಾರ ಬಾಗಿಲಿಗೆ ಒಂದು ಬಾಗಲ ಬಿಟ್ಟಾರ.
ಏ ಬಿಟ್ಟಾರಲ್ರಿಪ್ಪ.
ಊರಾಗ ಬರ್ಬೇಕಾದ್ರ ಅದು ಒಂದೇ ದ್ವಾರ ಬಾಗಲ, ಹೊರಗೆ ಹೋಗ್ಬೇಕಾದ್ರೂ ಅದು ಒಂದೇ ದ್ವಾರ ಬಾಗಲ.
ಹೌದ್.
ಬಸಳಿಗುಂದಿ ಊರಾಗ ಒಬ್ಬ ಕುಷ್ಠರೋಗಿ ಮನುಷ್ಯ, ಕೆಟ್ಟ ಮೈ ಕೆರೆಸ್ತಿತ್ತು.
ಹಾ ಹಾ ಹೌದು.
ಕಣ್ಣು ಕಾಣಿಸಂಗಿಲ್ಲ.
ಕಣ್ಣು ಕಾಣಿಸಂಗಿಲ್ಲ.
ಅಂತ ಒಬ್ಬ ವ್ಯಕ್ತಿ ಈ ಬಸ್ಲಿ ಗುಂದಿಯಿಂದ ಗೋಕಾಕ್ ಪ್ಯಾಟಿಗೆ ಹೋಗ್ಬೇಕಾಗಿತ್ತು, ನಾವು ದವಾಖಾನೆಗೆ ತೋರಿಸ್ಕೊಳಕ್.
ಹಾ. ಹೌದಲ್ರಿಪ್ಪ, ಹೌದು. ಆಗೇನಾಗ್ತದ?
ನಾ ಹೆಂಗ ಹೋಗ್ಲಿ, ಕಣ್ಣು ಕಾಣಂಗಿಲ್ಲ, ಇನ್ನೇನ್ ಮಾಡ್ಲಿ ಅಂತ ವಿಚಾರ ಮಾಡುವಾಗ ಒಬ್ಬ ಪುಣ್ಯಾತ್ಮ,
ಏನ್ ಮಾಡ್ತಾನ್ರಿಪ್ಪ?
ಯಪ್ಪ ನೀ ಎಲ್ಲಿ ಹೊಂಟಿದಿ ಅಂತಂದಾಗ ಗೋಕಾಕ್ ದವಾಖಾನೆ ಹೊಂಟಿನಪ್ಪ, ನನಗ ಎಲ್ಲಿ ಕೈ ಹಚ್ಚದಲ್ಲಿ ದುರ್ಗಾಡಿನ ಕ್ವಾಟಿ ಗ್ವಾಡೆ ಕಾಣ್ತದ, ನನಗೆ ದ್ವಾರ ಬಾಗಿಲು ಸಿಗುವಾತು ಅಂತಂದಾಗ ಅವ ಏನ್ ಮಾಡಿದ ಪುಣ್ಯಾತ್ಮ, ಈ ಗ್ವಾಡಿ ಹಿಡ್ಕೋ ಕ್ವಾಟಿ ಬಾಗಿಲ, ಈ ಗ್ವಾಡಿ ಹಿಡ್ಕೊಂಡ ಹೋಗು, ಮುಂದೆ ಬಾಗಿಲು ಬರ್ತದ, ಆ ಬಾಗಲ್ದಾಗಿನ ಪಾಸ್ ಆಗಿ ನೀ ಗೋಕಾಕ್ ಹೋಗು ಅಂತೇಳಿ ಹೋದವ.
ಹಾ. ಹೌದು. ಏನ್ ಮಾಡಿದ್ರಿಪ್ಪ? ಹಾ. ಬಾಗಲು ಬರ್ತದ. ಹಾ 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 ಹಾ.
ಇವೇನ್ ಮಾಡಿದ, ಕ್ವಾಟ್ರಿ ಬಾಗಿಲ ಹಿಡ್ಕೊಂಡ ಅದ ಗ್ವಾಡಿ ಹಿಡ್ಕೊಂಡ ಹೋದ.
ಹಾ ಹಾ.
ಇನ್ನೇನ ದ್ವಾರ ಬಾಗಿಲು ಬರ್ತೈತಿ ಅನ್ಕೂಡ್ದ ಇವನ ಮೇ ತುರ್ಸಾಕ್ ಚಾಲೋ ಆಯ್ತು.
ನೋಡಪ್ಪ ದಗದ.
ಕೆರ್ಕೋತ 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 ನಾಲ್ಕು ಹೆಜ್ಜೆ ಮುಂದೆ ದಾಟಿದ, ಬಾಗಿಲು ದಾಟಿತು, ಮತ್ತ ಗಾಡಿ ಹಿಡ್ದ, ಮತ್ತೊಂದು ರೌಂಡ.
ಹಾ ಹಾ.
ಹಿಂಗ ಒಂದಲ್ಲ ಎರಡು ಅಲ್ಲ,
ಹಾ.
83,99,999 ಸಾರಿ ನಾವು ನೀವೆಲ್ಲ ತಿರುಗಾಡಿದ್ವು, ನಮಗ್ ಬಾಗಿಲು ಸಿಕ್ಕಿಲ್ಲ.
ಏ ಸಿಕ್ಕಿಲ್ರಿಪ್ಪ. ಹೌದ್.
ಹಿಂಗ ಬಾಗಿಲು ಬರಗುಡ್ದ ಭಗವಂತ ಮರಿಗೆ ಹಾಕಿ ಬಿಡ್ತಾನ ನಮಗ ನಿಮಗ.
ಏ ಮರಿಗೆ ಹಾಕ್ತಾರಲ್ರಿಪ್ಪ. ಹೆಂಗೋ ಮಹೇಶ.
ಮರುವಿಗೆ ಹಾಕಿ ಬಿಡ್ತಾನೋ. ಹಿಂಗ ತುರ್ಸ್ಕೋತ ನಾವೇನ್ ಮಾಡ್ತೀವಿ, ನಾಲ್ಕು ಹೆಜ್ಜೆ ಮುಂದೆ ಹೋಗ್ಬಿಡ್ದ ಬಾಗಿಲು ತೆಪ್ತೈತಿ, ಮತ್ತೆ ಹಿಂಗ ಸುತ್ತೋದು.
ಹಾ. ಹೌದು.
ಎಷ್ಟು ಸಲ ನಾವು ನೀವು ಸುತ್ತಿ ಬಂದಿದ್ದೆವು, ಇದು ಒಂದು ಸಲ ಭಗವಂತ ಇದನ್ನ ಚಾನ್ಸ್ ಕೊಟ್ಟಾನ ಅಂತ ಮಹಾರಾಜರು ಹೇಳ್ಯಾರ.
ಹಾ ಹಾ.
ಮೂರು ಸಂಜೆ ನೀವೆಲ್ಲರೂ ಕೇಳಿರಿ.
ಹೌದು.
ನಾವು ಮೈ ತುರ್ಸ್ಕೊಳ್ಳೋ ಕಡೆ ಲಕ್ಷ ಕೊಟ್ಟು ಅಂದ್ರೆ ಬಾಗಿಲು ತಪ್ತೈತಿ, ಗೋಕಾಕ್ ಹೋಗೋದು ನಿಂದಿರ್ತೈತಿ.
ಏನ್ ನಿಲ್ತದಲ್ರಿಪ್ಪ?
ಈ ಮಾತಿನ ತಾತ್ಪರ್ಯ ಏನಾತಂದ್ರ, ನಾವು ದಾನ ಧರ್ಮ ಪುಣ್ಯ ಪರೋಪಕಾರ ಇದನ್ನೆಲ್ಲ ಮಾಡ್ಕೋತ ಮಾಡ್ಕೋತ ಬರ್ತಿರ್ತೀವಿ.
ಏನ್ರಿಪ್ಪ? ಹೌದು.
ಭಗವಂತ ನಮ್ಮ ಭಕ್ತಿಗೆ ಮೆಚ್ಚಿ ಏನಾರೇ ಕೊಟ್ಟ ಇದನ್ನ ವಿಮಾನದಾಗ ಒಯ್ಬೇಕು ಮುಕ್ತಿಗೆ ಅಂತೇಳಿ ಬರ್ತಾನ.
ಏ ಬರ್ತಾನಲ್ರಿಪ್ಪ.
ಅವ ಯಾವ ರೂಪದಾಗ ಬರ್ತಾನೋ ಗೊತ್ತಾಗುದಿಲ್ಲ ನಮಗ ನಿಮ್ಗ.
ಏ ಗೊತ್ತಾಗುದಿಲ್ಲಲ್ರಿಪ್ಪ.
ಅವ ಬಂದಾಗ ನಾವ ಲಕ್ಷ ಇಟ್ಟ ಗುರ್ತ ಹಿಡಿಬೇಕು. ಅವಾಗ
ಏ ಗೊತ್ತಾ ಹಿಡ್ಬೇಕಲ್ರಿಪ್ಪ.
ಗುರ್ತ ಹಿಡಿದು ಗಚ್ಚಿ ಗುರುವಿನ ಪಾದ ಹಿಡ್ಕೊಂಡು ಹೋತಂದ್ರ ದ್ವಾರ ಬಾಗಿಲು ಸಿಗ್ತೈತಿ.
ಹಾ
ನಾವು ಗೋಕಾಕ
ಹಾ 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 ಹಾ. ತಲುಪ್ಬೇಕಲ್ರಿಪ್ಪ.
ಅವ ಹೆಂಗ ಗೋಕಾಕ್ ಹೋಗಾವಿದ್ರ ನಾವು ಮುಕ್ತಿ ಮಂದಿರಕ್ಕೆ ಹೋಗಾಕ ಹಾದಿ ಸಿಗ್ತೈತಿ.
ಹಾ. ಸಿಗ್ತತಲ್ರಿಪ್ಪ.
ಅವ ಭಗವಂತ ಬಂದ ಟೈಮ್ದಾಗ ಏನಾರ ಒಂದು ಕೆಡಗಾಲ ಹಚ್ಚಿ ಬಿಡ್ತಾನ. ಗಂಡ ಅಂತೀರಿ ಜಗಳಾಡ್ತಿರ್ತೀವಿ, ಅಪ್ಪ ಮಗ ಜಗಳಾಡ್ತಿರ್ತೀವಿ, ಎತ್ತರಿ ಹರ್ಕೊಂಡಿರ್ತೈತಿ.
ಹಾ. ಹೌದು. ಹಾ.
ಬೇಡ ಹೊಡುವಾಗ ಎತ್ತ ಬಳಗ ತಕೋತಂದ್ರ ಎರಡು ಪೆಟ್ಟ ಬಡ್ಕೋತ ನಿಲ್ತೀವ.
ಹಾ.
ಅಟ್ಟ ಅನ್ಕೂಡದ ಬಸ್ ಬಂದು ಹೋಗಿ ಬಿಡ್ತೈತಿ, ನಾವು ಮತ್ತೆ ನಡ್ಕೋತ ಹೋಗುದು.
ಗೊಂಜಾಳ ಕೆತ್ತಿರ್ತೀವಿ ಬಿಡ್ ನಾವು. ಹೌದು.
ಯಾಕೆ ಈ ಮಾತನ್ನ ಮುಚ್ಚಲ?
ಹಾ ಹಾ.
ದೊಡ್ಡ ಶನಿ ಆಗಿದೆ ನನ್ ಮಗನ.
ಇರ್ಲಿ.
ಯಾಕೆ ಈ ಮಾತು ನಾವು ಹೇಳ್ಬೇಕಾಗೈತಿ ಅಂದ್ರ, ನಮ್ಮ ಮನ್ಯಾಗ ಏನೋ ಕಂಟಕ್ ಹತ್ತೈತಿ ಅಂದ್ರೆ ಚಲೋ ಕಾಲ ಬರುವೈತಿ, ಅದಕ್ಕ ಕಂಟಕ್ ಹಚ್ಚಾನ ಭಗವತ್ ಅಂತೇಳಿ ತಾಳ್ಬೇಕಾಗ ನಾವು.
ಯಾಕ್ರಿಪ್ಪ? ಹಾ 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 ತಾಳ್ಬೇಕಲ್ರಿಪ್ಪ.
ಅವಾಗ ನಾವು ಜೋರ್ ಕಡ್ತಾ ತಾಳಿದ್ವಿ ಅಂದ್ರ
ಹಾ
ನಮ್ಮಂತ ಜ್ಞಾನವಂತರ ಯಾರೂ ಇಲ್ಲ,
ಹೌದು ಹೌದ್ರಿಪ್ಪ, ಹೌದು.
ನಮ್ಮಂತ ಜ್ಞಾನವಂತರ ಯಾರೂ ಇಲ್ಲ.
ಜ್ಞಾನವಂತರು. ಹೌದ್.
ಅವಾಗ ಒಂದಾನ ಒಂದು ದಿವಸ ಒಂದು ಮಾತು ಹೇಳ್ತೀನಿ ನಿಮ್ಗ.
ಏನ್ರಿಪ್ಪ ಅದು?
ಮನೆ ಒಳಗ ಮನೆ ಹಿರ್ತಾನ ಅಟ್ಟೆ ಅಲ್ಲ, ಊರಾಗ ಹಿರ್ತಾನ ಮಾಡುವಂತ ಹಿರಿಯ
ಹಿರಿಯ.
ಬಸಳಿಗುಂದಿ ಊರ ಹಿರಿಯ ಹೇಳ್ದಂಗ ಕೇಳ್ತಿತ್ತು, ಎಲ್ಲಂದ್ರೆ ಹೇಳ್ತಿತ್ತು, ಕುಂಡ್ರಂದ್ರ ಕುಂಡ್ರತಿತ್ತ ಜನ.
ಹೌದಲ್ರಿಪ್ಪ.
ಅಂತ ಒಂದು ಧರ್ಮದ ನ್ಯಾಯ ಮಾಡುವಂತ ಹಿರಿತಾನ ಮನುಷ್ಯ.
ಹಾ ಹಾ
ಅವನ ಮನೆತನದಾಗ ಎಂದೂ ಜಗಳ ಗೊತ್ತಿಲ್ಲ, ಬ್ಯಾರೆತ್ತನಂತೂ ಅಂತ ಶಬ್ದ ಬಂದಿಲ್ಲ.
ಹಾ ಹಾ ಏ ಬಂದಿಲ್ಲಲ್ರಿಪ್ಪ.
ಇಷ್ಟೊಂದು ಅನ್ಯೋನ್ಯದಿಂದ ಭಗವಂತ ಆ ಮನೆತನದೊಳಗ ಅಷ್ಟು ಐಶ್ವರ್ಯ ಕೊಟ್ಟಿದ್ದ.
ಹಾ ಹಾ
ಒಂದಾನ ಒಂದು ದಿವಸ ಕರೆ ದೇವ್ರಿಗೆ ನಮಸ್ಕಾರ ಮಾಡಿ ಊರಾಗ ಒಂದ್ ಎರಡು ಹಿರ್ತಾನ ಮಾಡಿ ತೋಟಕ್ಕೆ ಹೊಂಟಿದ್ದ.
ಮಾಡಿ
ಹಾದ್ಯಾಗ ಶನಿ ಭೇಟಿ ಆದ.
ಹಾ
ಏನಪ್ಪಾ ನಿಮ್ಮ ಮನ್ಯಾಗ ಏಳೆಂಟು ತಲೆ ಆತು, ನಾ ಬಂದ್ ಹೋಗಿಲ್ಲ, ಇವತ್ತಟ್ಟು ಬರ್ಬೇಕತ್ತು ನಾವು.
ಶನಿದೇವ್ರ.
ಶನಿದೇವ್ರು ಏಳೆಂಟು ತಲೆ ಅಂದ್ರೆ 800 ವರ್ಷ ಆಯ್ತು, ಇವತ್ತಟ್ಟು ನಿಮ್ಮ ಮನೆ ಕಡೆ ಹಾದು ಹೋಗ್ಬೇಕತ್ತ, ನಾ ಹೆಂಗ್ ಮಾಡ್ಲಿ ಅಂದ.
ಹಾ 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 ಹಾ
ಯಪ್ಪ ನಮ್ಮ ಮನೆ ಕಡೆ ಹಾದು ಹೋಗವ ಆದ್ರ ಮತ್ ನೀ ಎಷ್ಟೊತ್ತಿಗೆ ಬರಾವ, ಎಷ್ಟೊತ್ತಕ ಇರಾವ, ಯಾವಾಗ ಹೋಗವ ಅನ್ನೋ.
ಹೌದು.
ಏನಪ್ಪ 800 ವರ್ಷ ಆತು ನಿನ್ನ ಮನೆಗೆ ಬಂದಿಲ್ಲ, ಬರೇ ಒಂದು ತಾಸು ಇರ್ತೀನಿ ನಿನ್ನ ಮನ್ಯಾಗ ಬಂದ ತಾಸಿನ ಮೇಲತ್ತ ಚಲೋ ಅನಿಸ್ತಂದ್ರ ಇರ್ತನೋ, ಚಲೋ ಅನಿಸ್ಲಿಲ್ಲ ಅಂದ್ರ ಹಾ ಮತ್ತೀಗ ಬೇಗ ಬಂದ ನನ್ ಪೇಟಿಗೆ ಊಟಕ್ಕ ಎಲ್ಲ ವ್ಯವಸ್ಥಾನ ನಡೀತಂದ್ರ ಮತ್ತೊಂದಿನ ಇರ್ತಾನ.
ಹಾ ಹೊಳ್ಳಿ ಹೊಕ್ಕೊನು. ಹಾ ಹಾ
ಮತ್ ವ್ಯವಸ್ಥಾನ ಬೇಗ ಮಾಡ್ಲಿಲ್ಲಪ್ಪ ಅಂತಂದ್ರ ಮುಂಜಾನೆ ಗಂಟೆ ಕಟ್ಟಬೇಕವ.
ಹೇ ಹೋಗಬೇಕ್ರಿಪ್ಪ, ಹೊಟ್ಟಿ ವ್ಯವಸ್ಥೆ ಆಗ್ಲಿಕ್ಕಂದ್ರ.
ಬಾಯಪ್ಪ ಮತ್ ಬರ್ತೇನತ್ತಿ, ನಾ ಯಾಕೆ ಬೇಡ ಅನ್ಲಿ, ನೀ ಯಾವಾಗ ಬರ್ತಿ ಬಾ ಅನ್ನೋ.
ಹೌದು.
ಏ ಇಲ್ಲಪ್ಪ ಇವತ್ತು ಸಂಜೆಗೆ ಬರ್ತಾನ ನಾವು, ಬರ್ರಿ ಅಂದ.
ಹಾ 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 ಹಾ
ವಿಚಾರ ಮಾಡಿದ, ಇವತ್ತು ಸಂಜೆಗೆ ಹೊತ್ತು ಮನೆಗೆ ನಮ್ಮದು ಸತ್ ಪರೀಕ್ಷೆ ಅದ.
ಏ ಐತಲ್ರಿಪ್ಪ.
ದಿನನಿತ್ಯದಲ್ಲಿ ಅಡಿಗೆ ಮಾಡುವಂತ ಮಡದಿ ಮಡದಿ ಕೈಯಾಗಿನ ಊಟ ತಿಂದ್ರ ಬಾಯಾಗಿನ ಹೊಲಸು ಕರಗಬೇಕು.
ಹಾ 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 ಅಂತ ಊಟ ಮಾಡ್ತಲ್ರಿ.
ಪಂಚಾಮೃತ ಅಡಿಗೆ ಮಾಡ್ತಿದ್ಲು ತಾಯಿ.
ಹೌದು.
ಹೊತ್ತು ಮುನಿಗೆ ಅಡಿಗೆ ಎಲ್ಲ ರೆಡಿ ಮಾಡಿ ಗಂಡಗ ಕರಿತಾಳ, ಬರ್ರಿ ಊಟ ಮಾಡೋಣಂತ.
ಹಾ ಹಾ
ಗಂಗಾಳದಾಗ ಊಟಕ್ಕೆ ಹಾಕಿ ಅಡ್ಡುನಿಗೆ ಮ್ಯಾಗ ತಂದಿಟ್ಟು ಗಂಡಗ ಒಂದ ಕುಂಡ್ರು ಮನೆ ಹಾಕಿ ಗಂಗಾಳ ತಂದ ಮುಂದಿಡ್ತಾಳ.
ಹಾಕಿ ಹಾ ಹಾ
ತುತ್ತ ಮುರಿದು ಬಾಯಾಗ ಹಾಕ್ತಾನ.
ಹಾ ಹಾ
ಕಾಯಿಪಾಲ್ಯಾಗ ಕಾರು ಇಲ್ಲ, ಮ್ಯಾಗಿಂದು ಇಲ್ಲ, ತೆಳಗಿಂದು ಇಲ್ಲ, ಏನು ಹತ್ತವಾತ.
ಹಾ
ಬಾಯಾಗ ಹಾಳು ಹೆಂಡಿ ಹತ್ತಾಕತ್ತು.
ಹಾ ಹಾ.
ಅವನು ತಿಳ್ಕೊಂಡ ನಿಂದಪ್ಪ ಇದು ಆಟ ಅನ್ನೋ.
ಹೌದು.
ಏನು ಹೇಳಿಲ್ಲ ಅವ.
ಹಾ ಹಾ.
ಹೆಂಡ್ತಿ ಅಂದ್ಲು, ಏನ್ರಿ ಬರೋಬರಿ ಆಗೈತಿಲ್ಲ ಅಡಿಗೆ ಅಂದ್ಲು.
ಹಾ ಹಾ.
ಪಂಚಾಮೃತ ಆಗೈತೆ ಅಂದ.
ಹೌದು ಹೌದು ಹೌದು.
ಪಂಚಾಮೃತ ಆಗೈತೆ ಅಂದ. ಹಂಗೆ ಕಣ್ಣು ಮುಚ್ಚಿ ತಿಂದ, ಕೈ ತಕ್ಕೊಂಡ, ಮನ್ಕೊಳಕ್ ಹೋದ.
ಹಾ ಹಾ. ಹೌದು.
ಮಡದಿ ಕೈಕಾಲು ಮುಖ ತಕ್ಕೊಂಡು ಗಂಡಗ ಹಾಸಿಗೆ ಮಾಡಿ ಕೊಟ್ಟು ಬಂದು ಆ ನಂತರ ಊಟಕ್ಕೆ ಕುಂಡಿರ್ತಾಳ. ಹೆಂಡತಿಗೂ
ಊಟ ಹೋಗವತ್ತು.
ಸ್ವಾದೆ ಹತ್ತುವತ್ತು, ಸ್ವಾದೆ ಹತ್ತುವತ್ತು.
ಹಾ ಹಾ.
ನಾ ಇಂಥದೊಂದು ಅಡಿಗೆ ಮಾಡಿ ನನ್ನ ಗಂಡ ಪಂಚಾಮೃತ ಆಗೈತೆ ಅಂದಲ್ಲ, ಏನಿದ್ರ ಮರ್ಮ?
ಹಾ ಹಾ ಹಾ.
ಇಲ್ಲ ಮತ್ತ ಅವ ಉಂಡಾನಂದ್ರ ನಾ ಉಣ್ಲಿಲ್ಲ ಅಂದ್ರೆ ಸುಮಾರು ಆಗ್ತೈತಿ. ನಾ ಮಾಡಿರ್ತಕ್ಕಂಥ ಅಡಿಗೆ ನನ್ನ ಕೈಯಾರೆ ನಾ ಉಣ್ಬೇಕಂತ ಕಣ್ಣು ಮುಚ್ಚಿ ಹೆಣ್ಮಗಳು ಉಂಡು.
ಹೌದು ಹೌದು.
ಹೆಣ್ಮಗಳು ಉಂಡು ಮುಂಜಾನೆಯಿಂದ ಹಿಡಿದು ಹಾದಿ ಕಾಯ್ಕೋತ ಕೂತ್ಳು. ಇವತ್ತು ನನ್ನ ಗಂಡನ ಜೋಡಿ ನಾ ಜಗಳ ತೆಗಿಬೇಕು,
ಹಾ, ಇಲ್ಲಿ ನೋಡಪ್ಪ ದಗದ.
ಗಂಡನ ಜೋಡಿ ಜಗಳ ತೆಗಿಬೇಕಂತೇಳಿ ಹಾಸಿಗೆಗೆ ಬಂದು ಹಾಸಿಗೆಯಾಗ ಕುತ್ತ ಸಂದಿಗೆ ಸಾವಿರ ಇಟ್ಟು ಒದರಾಕತ್ತಲ ಗಂಡಗ.
ಹಾ ಹಾ ಹಾ.
ಸಾವಿರ ಮಂದಿ ಕುಲಾಕ ಬಂದಾಗ ಕಾಯಂ ಒಬ್ಬ ಭಗವಂತ ಕರೆ ದೇವರು ದೊಡ್ಡವ.
ಹಾ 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 ಹಾ. ಹೌದು ಹೌದು.
ಹ್ಯಾಂತಿ ಸಂದಿಗೆ ಸಾವಿರ ಇಟ್ಟ ಹಾಸಿಗ್ಯಾಗ ಕೂತ್ ಬೇಯಾಕತ್ತಾಳ. ಆಕೆ ಬಂದು ಹಾಸಿಯಾಗ ಕೂತ್ ಯಾವಾಗ ಬೇಯಾಕ ಚಾಲು ಮಾಡ್ಯಾಳ ಅವಾಗ ಇವಾಗ ನಿದ್ದಿನ ತಗೊಂಡು ಬಿಟ್ಟೈತಿ.
ಹಾ, ಬಪ್ಪಾರಿ ಗಬರು.
ಕುಡ್ಡನ ಮುಂದೆ ಕುಣದ್ರ ಏನ, ಕಿವುಡನ ಮುಂದೆ ಬಾರಿಸ್ರ ಏನ.
ಹಾ, ಎಲ್ಲೇನು ಮಾಡ್ದತ್ತಿ.
ಒದರಿ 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 ಬಾಯಿ ನೋವಾತು.
ಹಾ ಹಾ.
ಹೇಳಾಕಿ ನಿನ್ನ ಮುಂದೆ ಕೂತು ಅದ್ರಕ್ಕಿಂತ ದೊಡ್ಡ ಕಲ್ ತಗೊಂಡ್ ಹನಿಗೆ ಬಡ್ಕೋದು ಪಾಡಂದ್ಲು. ಬ್ಯಾಸೊತ್ತು ಗಪ್ ಮನ್ಕೊಂದ್ಲು.
ಹೌದು.
ಮರುದಿನ ಮುಂಜಾನೆ ಎದ್ದು ಮತ್ತ ಯಥಾಸ್ಥಿತಿಗೆ ನಡೆದಂಗ ನಡೀತು. ಮುಂಜಾನೆ ಮತ್ತ ಭೇಟಿ ಆದ ಶನಿ.
ಹಾ ಹಾ.
ಏನಪ್ಪಾ ಯಪ್ಪ ಮತ್ತೆ ಬರ್ತನಂದಿದ್ದಿ, ಯಾಕ ಬರ್ಲಿಲ್ಲ ಏನೇನ ಅಂದ.
ಹೌದು.
ನೀನು ಬಂದು ಹೋದ್ನೋ ಕರೆ ನನಗೇನು ಮಾನ ಸಿಗ್ಲಿಲ್ಲ ಅಲ್ಲಿ. ನಾವು
ಹಾ ಹಾ
ನನಗೇನು ಮಾನ ಸಿಗ್ಲಿಲ್ಲ ಅಲ್ಲಿ.
ಹಾ ಹಾ.
ಅದಕ್ಕೆ ನಾ ಮತ್ತೆ ರಾತ್ರಿ 10 ಗಂಟೆಕಂದ್ರೆ ಬಾನ್ಯಪ್ಪ ನೀನು ಹೆಂಡತಿ ಕಡೆಯಿಂದ ರೀ ಇದನ್ನ ಕೆಲಸ ಮಾಡ್ಬೇಕನ್ನಿ.
ಹಾ ಹಾ.
ಮತ್ತು ನಿನ್ನ ಕಡೆ ದೇವ್ರಿದ್ದ ಮತ್ತು ಹೆಂಡತಿ ನನ್ನ ಕಡೆ ಇದ್ದು ಏನು ಕೆಲಸ ಆಗ್ಲಿಲ್ಲ ಅಂದ.
ಹೌದು.
ಮತ್ತೆ ಯಾವಾಗ ಬರ್ತೀಯ ಅಂದ. ಇನ್ನೇನು ಸುಡಾಕ್ ಬರ್ಲಿ ನಾವು,
ಹಾ ಹಾ.
ನನ್ನ ಬೀಜ ನೀನು ಹೊಲ್ದಾಗ ನಾಟುವಲ್ಲ, ನಾ ಇನ್ಯಾಕೆ ಬರ್ಲಿ ನಾವು.
ಎನ್ಯಾಕ ಬರಾಕ್ ಹೋಗ್ಲಿ?
ಈ ಮಾತು ನಿಮ್ಗೆ ಯಾಕೆ ಹೇಳ್ಬೇಕಾಗ್ಯದಂದ್ರೆ ಇದನ್ನ ನೀವೆಲ್ಲ ತಿಳ್ಕೊಳ್ಬೇಕಾಗ್ತದ.
ಯಾಕ್ರಿಪ್ಪ? ಹಾ ಹಾ.
ನಿಮ್ಮ ಮನ್ಯಾಗ ಮಕ್ಕಳ ಮರಿ ಇರ್ಲಿಲ್ಲ ಅಂದ್ರ ಗಂಡಗೆ ಸಿಟ್ಟು ಬಂದ ಟೈಮ್ದಾಗ ಹ್ಯಾಂತಿ ತಾಳ್ಬೇಕು.
ಹಾ ಹಾ. ಏ ತಾಳ್ಬೇಕಲ್ರಿಪ್ಪ.
ಹ್ಯಾಂತಿಗೇನೋ ಸಿಟ್ಟು ಬಂದ ಟೈಮ್ದಾಗ ಗಂಡ ದೊಡ್ಡವನ ಅವ ಏನು ಮುಗುಲ್ಕ್ ಹತ್ತಿಲ್ಲ, ಅವ ತಾಳ್ಬೇಕಾಗ್ತದ.
ಹಾ ಹಾ. ಹಾ. ಏ ತಾಳ್ಬೇಕ್ರಿಪ್ಪ.
ನಿಮಗೊಂದು ಮಾತು ಹೇಳ್ತೀನಿ, ಗಂಡ ಹೆಂಡರ ನ್ಯಾಯ ಹೊರಸಲ ದಾಟಬಾರ್ದು.
ಏನ್ರಿಪ್ಪ ಅದು? ಗಂಡ ಹೆಂಡ್ರ ನ್ಯಾಯ.
ತಮ್ಮ ಕೇಳು, ದಿನನಿತ್ಯ ಮಾತಾಡ್ತೀನಿ, ನಾ ಏನು ಮಾತಾಡತ್ತೀನಿ ಅನ್ನೋದು ಲಕ್ಷ ಇಟ್ಕೋ.
ಹಾ ಹಾ. ಹಾ ಹಾ.
ಗಂಡ ಹೆಂಡರ ನ್ಯಾಯ ವಸ್ತಿ ಬೀಳಬಾರ್ದು,
ಏ ವಸ್ತಿ ಬೀಳಬಾರ್ದಲ್ರಿಪ್ಪ.
ಅಣ್ಣತಮ್ಮರ ನ್ಯಾಯ ಹೊರಸಲ ದಾಟಬಾರ್ದು, ಬಸಳಿಗೊಂದಿ ನ್ಯಾಯ ಇನ್ನೊಂದು ಊರಿಗೆ ಹೋಗಬಾರ್ದು.
ಹಾ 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 ಹಾ. ಇನ್ನೊಂದು ಊರಿಗೆ ಹೋಗಬಾರ್ದು.
ಯಾಕೆ ಈ ಮಾತು ಹೇಳ್ತೀನಂದ್ರ, ಗಂಡ ಹೆಂಡತಿ ಮುಂಜಾನೆ ಎದ್ದು ಜಗಳಾಡ್ರಿ ಅಂದ್ರೆ ಚಂಚಾನ ಏನಾರ ಆಗ್ಲಿಕ್ಕರೆ ಹೊತ್ತು ಮನೆಗೆ ಊಟ ಆಗ್ಬಿಡ್ದು ಅಭಿಷೇಕ ಆಗ್ಬೇಕಾದ್ ನ್ಯಾಯ.
ಯಾಕ್ರಿಪ್ಪ? ಹೌದು.
ಒಂದು ದಿನ ವಸ್ತಿ ಬಿತ್ತ ತಿಳ್ಕೊರಿ ನೀವು, ಮುಂಜಾನೆ ಎದ್ದು ಹರಿದ 11 ವ್ಯವಹಾರ ಅದು.
ಹಾ ಹಾ. ಹೌದ್, ಎಲ್ಲಿ ಬಿಡ ತಳಕ್ ಬರ್ದ್ರಿಪ್ಪ.
ಓಣ್ಯಾನ ಮಂದಿ ಚಂದ ಇರಂಗಿಲ್ಲ, 12 ಕಿವಿ ತುಂಬ್ತಾರ. ನೀರ್ ತರಾಕ್ ಹೋದಾಗ ಮಾಡಿದಾಗ ಒಂದು ಕಿವಿ ತುಂಬ್ತಾರ, ಮತ್ ಇವ್ ಹೊಲಕ್ ಹೋದಾಗ ಇವಂಗೂ ಕಿವಿ ತುಂಬಾರ ಇರ್ತಾರ.
ಹಾ ಹಾ. ಇವಂಗೂ ತುಂಬಾರಲ್ಲ.
ಚಂಚಾನ ಜಗಳಾಡಿ ಹೊತ್ತು ಮನೆಗೆ ಊಟ ಹಾಕುಡ್ದ ಅಭಿಷೇಕ ಆಯ್ತಂದ್ರ ಆ ಗಂಡ ಹೆಂಡತಿದ ಸಂಸಾರ ಎಂದು ಬಿರುಕಾಗಂಗಿಲ್ಲ.
ಹಾ. ಹೌದ್ ಹೌದ್ ಹೌದ್.
ಅದಕ್ಕೆ ಗಂಡ ಹೆಂಡತಿ ನಾಯಿ ವಸ್ತಿ ಬೀಳಬಾರದು, ಅಣ್ಣತಮ್ಮರ ನ್ಯಾಯ ಮನೆ ಹೊರಸಲ ದಾಟಬಾರದು.
ವಸ್ತಿ ಬೀಳಬಾರ್ದು. ಹಾ ಹಾ. ಇದು ಹೆಂಗ್ರಿಪ್ಪ ಅದು?
ಎಂತ ಪ್ರಸಂಗ ಬಂದ್ರು ತಾಯಿ ತಂದೆ ಅಣ್ಣ ತಮ್ಮ ಮನ್ಯಾಗ ಕೂತು ಮಾತಾಡಿ ಮುಗಿಸ್ಕೋಬೇಕು.
ಹಾ ಹಾ.
ಅದನ್ನ ಊರಾಗ ನಾವು ಹೊರಸಲ ದಾಟಿ ತಗೊಂಡ್ ಬಂದಿವಿ ಅಂದ್ರ ಎಲ್ಲಾರು ಕಣ್ಣು ನಮ್ಮ ಮನೆ ಮ್ಯಾಗ ಬಿದ್ದಿರ್ತೈತಿ.
ಹಾ. ಏ ಬಿದ್ದಿರ್ತಾವಲ್ರಿಪ್ಪ.
ಈ ಮಕ್ಕಳದು ಭಾಳ ಚಂದ ನಡದೈತಿ, ಇವ್ರದ್ದು ಭಾಳ ಬರಾಟೈತು.
ಹಾ. ನಮಕ ಮುಂದ ಆಗತ್ತಾರೋ.
ಹಾ, ಅವಾಗ ಅಣ್ಣನ ಕಡೆ 4 ಮಂದಿ, ತಮ್ಮನ ಕಡೆ 4 ಮಂದಿ.
ಹಾ ಹಾ.
ಏ ಅವ ಏನ್ ಮಾಡ್ತಾನ ಮಾಡ್ಲಿ ನೋಡೋಣ, ಒಟ್ಟನೆ ಅನ್ಸ್ಬೇಡ.
ಹಾ.
ಈ ಕಡೆ ಹೇಳೋದು, ಏ ನೀನ್ ಒಟ್ಟ ತಲೆ ಕೆಡಿಸೋಬೇಡ, ಆ ಕಡೆ ಹೇಳೋದು. ಅವ್ರಿಗೆ ಅವ್ರಿಗೆ ಜಗಳ ಹಚ್ಚಿ ಮನೆ ಒಡೆದ ಹರಿಬ ಹೊಡಿತಂದ್ರ ಹಂಚ ಆಗ್ತೈತಿ ಹೊರತಾಗಿ ಹೊಳ್ಳಿ ಹರಿಬಾಗಂಗಿಲ್ಲ.
ಹಾ. ಆಗಂಗಿಲ್ರಿಪ್ಪ.
ಅಣ್ಣತಮ್ಮರ ನ್ಯಾಯ ಹೊರಸಲ ದಾಟಿ ಹೋತಂದ್ರ ನಮ್ಮ ಮನೆ ಒಡಕಾತ ತಿಳ್ಕೋದು.
ಹಾ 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 ಹಾ.
ಆಯ್ತೇನ ಬಸಳಿಗುಂದಿ ನ್ಯಾಯ ಇನ್ನೊಂದು ಊರಿಗೆ ಹೋಯ್ತಪ್ಪ ಅಂತಂದ್ರ ಬಸಳಿಗುಂದಿದ ಒಕ್ಕಟ್ಟ, ಅವ್ರ ಸಂಸ್ಕಾರ, ಅವ್ರ ದಾನ ಧರ್ಮ ಪುಣ್ಯ ಪುರಸ್ಕಾರ ನೋಡಿ ಬೇರೂರು ಅವ್ರಿಗೆ ಆಗಿ ಬರ್ತಿರಂಗಿಲ್ಲ. ಏನಾರೇ ಮಾಡಿ ಊರಾಗ ಎರಡು ಪಾರ್ಟಿ ಮಾಡ್ಬೇಕಂದ್ರ ನಡುವು ಗೆರೆ ಕೊರದ ಬಿಡ್ತಾರ, ಸುಣ್ಣನ ಒಗದ್ ಬಿಡ್ತಾರ.
ಹಾ.
ಒಂದ್ ಈ ಕಡೆ ಪಾರ್ಟಿ, ಒಂದ್ ಈ ಕಡೆ ಪಾರ್ಟಿ ಆಗಿ ನಮ್ಮ ಊರಾಗ ನ್ಯಾಯ ಬರ್ತದ, ಬೇರೆ ಹೋಗಿ ನ್ಯಾಯ ಹರಿಸುವಂತ ಪ್ರಸಂಗ ಬರ್ತದ.
ಹೌದ್. ಬರ್ತಾವಲ್ರಿಪ್ಪ.
ದಯವಿಟ್ಟು ನಿಮ್ಗೆ ಕೈ ಮುಗಿದು ಹೇಳ್ತೀನಿ, ನಿಮ್ಮ ಮನೆತನದಾಗ ಏನೋ ಅಂತದ ಜಗಳ ಜೋಟಿ ಬಂದು ಅಂದ್ರ ಸಣ್ಣವ್ರೇ ತಾಳ್ರಿ, ದೊಡ್ಡವ್ರೇ ತಾಳ್ರಿ, ಹೆಣ್ಮಕ್ಳರೇ ತಾಳ್ರಿ.
ಹಾ. ಹೌದ್.
ಗಂಡ ಬೇಡ ಟೈಮ್ದಾಗ ಹ್ಯಾಂತಿ ಒಂದು ತಾಸು ಬೇಸ್ಕೊಂಡ್ರೆ ಏನು ಮೇಗ್ ಹತ್ತಂಗಿಲ್ಲ.
ಹತ್ತಾಳ್ರಿಪ್ಪ.
ಹಿಂದಿಂದ ಗಂಡ ಶಾಂತ ಆದ ಮೇಲೆ ಹ್ಯಾಂತಿ ಸಾವಿರ ಬೇದ್ರು ನಕ್ಕೋತ್ ಹೋಕತಿ ಗಂಡ.
ಹೌದು.
ಯಾಕ ಹಂಗ ಬಂದು ಹಚ್ಚಿರ್ತಾನ ನಾವು ಭಗವಂತ ಹಚ್ಚಿರ್ತಾನ.
ಹಾ ಹಾ.
ಅದನ್ನೊಂದು ತಿಳ್ಕೊಂಡ್ರೆ ನಾವು ನೀವು ನಡಿಬೇಕಾಗ್ಯದ.
ಹೌದ್.
ಸಂಸಾರ ಅನ್ನುವಂಥದ್ದು ಬಹಳ ಸೂಕ್ಷ್ಮದ, ಆದ್ರೂ ಕೂಡ ಅಟ್ಟೆ ದೊಡ್ಡದದ.
ಹಾ ಹಾ. ಏ ದ್ವಾರದಲ್ರಿಪ್ಪ.
ಸಾಸ್ವಿ ಕಾಲದಂತ ಸುಖಕ್ಕ ಸಾಗರದಂತ ದುಃಖ.
ದುಃಖ
ಸಾಸ್ವಿ ಕಾಲ ಎಟ್ಟಿರ್ತದ?
ಅಗದಿ ಸಾಂದ್ರದ್ರಿಪ್ಪ ಅದು.
ಹಾ, ಸಾಸ್ವಿ ಕಾಲದಂತ ಸಂಸಾರ, ಇದಕ್ಕೆ ಸಾಗರದಂತ ಹಿಂದ ದುಃಖ ಐತಿ.
ಹಾ.
ಇದನ್ನ ನಾವು ತಾಳ್ಬೇಕಾಗ್ತದ, ಇದ್ರೊಳಗೆ ಬಾಳ್ಬೇಕಾಗ್ತದ, ಈ ಸಂಸಾರದೊಳಗೆ ಈಸ್ಬೇಕಾಗ್ತದ, ಈಸಿ ಜಯಿಸ್ಬೇಕಾಗ್ತದ.
ಹೌದ್. ಹಾ ಹಾ. ಏ ಜಯಿಸ್ಬೇಕ್ರಿಲ್ಪ.
ಅದಕ್ಕ ಗುರುವಿನ ಆಶೀರ್ವಾದ ಬೇಕು, ಭಗವಂತನ ಕೃಪಾ ಬೇಕು, ಊರ ಜನರದೆಲ್ಲಾರ್ದು ಅಭಿಪ್ರಾಯ ಇರಬೇಕು.
ಹೌದ್.
1000 ಮಂದಿ ಒಳಗ ಬಾಯಿ ಒಳಗಿರೋನು ನಾವು ನೀವೆಲ್ಲರೂ, ಬಾಯಿ ಒಳಗಿರೋನು ನಾವು ನೀವೆಲ್ಲರೂ.
1000 ಮಂದಿ ಹಾ ಹಾ.
ಒಬ್ಬನ ಕಣ್ಣಾಗ ನಾವು ಉಳಿದಿವಿ ಅಂದ್ರೆ ನಮ್ಗೆ ಉಳಿಗಾಲಿಲ್ಲ.
ಹೌದ್ ಹೌದ್ ಹೌದು, ಕರೆ ಅದ ಮಾತ.
ಬಾಯಿ ಒಳಗೂ ನಾವು ನೀವೆಲ್ಲರೂ ಒಬ್ಬರ ಕಣ್ಣಾಗ ಉಳಿದು ಬೇಡ ಅನ್ನುವಂಥ ಮಾತನ್ನ ಹೇಳಿ ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ವಿಷಯ ಬಹಳ ಚಂದ ನಡೆದಾವು ಪುಣ್ಯಾತ್ಮರೇ.
ಹೇಳಿ. ಹಾ ಹಾ. ನಡ್ದಾವಲ್ರಿಪ್ಪ.
ಒಂದು ಮಾತ ಶಿಷ್ಯನ ಫಲ ಹೇಳಕ್ಕಿಂತ ಬಸಲಿಗುಂದಿ ಊರಿಗೆ ನಾನು 3 ತಿಂಗಳ ಈ ಕರಿದೇವ್ರ ಮ್ಯಾಲಿಗೆ ಕಲಸಾಕಿದ್ದಾಗ ಸಣ್ಣ ಸಣ್ಣ ಮಕ್ಕಳ ಆ ಸ್ವಲ್ಪ ಬೆಳವಣಿಗೆ ಕಮ್ಮಿ ಆಯ್ತು.
ಹಾ. ಹಾ ಹಾ. ಹೌದ್.
ಏನೋ ಕರೆ ದೇವರ ಆಶೀರ್ವಾದ ಮ್ಯಾಲ ಇನ್ನೂ ಮುಂದೆ ಬರಲಿಲ್ಲ.
ಏ ಬರ್ಲಿಲ್ಲ.
ಯಾಕಪ್ಪ ಅಂತಂದ್ರೆ ನಾವು ಮಾಡುವಂತ ಪ್ರಯತ್ನ ಮಾಡೀವಿ.
ಹಾ.
ನಾವು ಮಾಡುವಂತ ಪಾತ್ರದ ಹಿಂದೆ ಸೂತ್ರಧಾರಿ ಭಗವಂತ ಬೇರೆ ಅದಾನ.
ಬ್ಯಾರೆ ಅದಾನಲ್ರಿಪ್ಪ.
ನಿಮಗೊಂದು ಮಾತು ಹೇಳ್ತೀನಿ, 3 ತಿಂಗಳ ದಿವಸ ಈ ಊರಿನ ಒಂದು ಅನ್ನ ತಿಂದು ಹೋಗಿನಪ್ಪ ಅಂತಂದ್ರ ಆ ಋಣ ನಾ ತೀರಿಸ್ಬೇಕಾಗ್ತದ.
ಹೌದು.
ಕರೆ ದೇವ್ರಂದ್ರೆ ಇವ ಯಾರ, ಇವನಲ್ಲಿ ಎಂತ ಶಕ್ತಿ ಅದ?
ಯಾರ,
ಇದೊಂದು ಕಥಾಭಾಗವನ್ನ ಬೆಳಗು ಮುಂಜಾನೆ ಸಮಯದಲ್ಲಿ ತಮ್ಮ ಮುಂದೆ ಹೇಳ್ತೀನಿ.
ಹಾ ಹಾ.
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳ್ರಿ.